ಒಂದು ಲಂಬಕೋನದ ಪಾದದ ಉದ್ದ ಎಕ್ಸ್ ಸೆಂಟಿಮೀಟರ್ ಆಗಿರಲಿ. ಅದರ ಎತ್ತರ ಪಾದಕ್ಕಿನ್ನ 7 ಸೆಂಟಿಮೀಟರ್ ಕಡಿಮೆ. ಪಾದ ಎಕ್ಸು, ಕಡಿಮೆ ಅಂದರೆ ಮೈನಸ್ಸು, 7 ಸೆಂಟಿಮೀಟರ್ ಕಡಿಮೆ. ವಿಕರ್ಣ ಅಂದರೆ ಲಂಬಕೋನಕ್ಕೆ ಅಭಿಮುಖವಾದ ಬಾಹು, ಅದರ ಉದ್ದವನ್ನು 13 ಸೆಂಟಿಮೀಟರ್ ಅಂಥೇಳಿ ಕೊಟ್ಟಿದ್ದಾರೆ. ಪಾದದ ಉದ್ದವನ್ನು ನಾವು ಎಕ್ಸ್ ಅಂತ ಭಾವಿಸಿದ್ದೇವೆ. ಎತ್ತರ 7 ಕಡಿಮೆ ಅಂದರೆ ಎಕ್ಸ್ ಮೈನಸ್ 7 ಆಗುತ್ತೆ. ಇದು ಲಂಬಕೋನ ತ್ರಿಭುಜದಲ್ಲಿನ ಮೂರು ಬಾಹುಗಳ ಅಳತೆ ಸಿಕ್ತು. ಈಗೇನು ಮಾಡೋದು, ನಾವು ಪೈಥಾಗರಸ್ ತ್ರಿವಳಿಯನ್ನು ಹಾಕೋಣ. ಅಂದರೆ ಪೈಥಾಗರಸ್ ನಿಯಮ ನೋಡಿ, ತ್ರಿವಳಿಯಲ್ಲಿ 13 ಇರ್ತಕ್ಕಂಥ ತ್ರಿವಳಿ ಯಾವುದು ಅಂತ ಫಸ್ಟು ನೀವು ಯೋಚನೆ ಮಾಡಬೇಕು. ಆಯಿತೇ? ಅಲ್ಲಿ ನಿಮಗೆ ತ್ರಿವಳಿ ಸಿಗ್ತದೆ. ಯಾವುದು? 5, 12, 13 ಅಂತ ಒಂದು ತ್ರಿವಳಿ ಸಿಗುತ್ತೆ ನೋಡಿ. 5 12ಕ್ಕಿನ್ನ 7 ಕಡಿಮೆ ಮಾಡಿದ್ರೆ 5 ಸಿಗುತ್ತೆ. ಅಂದರೆ ಇದೇ ಉತ್ತರ. ಈ ಉತ್ತರವನ್ನು ಈಗ ನಾವು ಕಂಡುಹಿಡಿಬೇಕು. ಆ ಉತ್ತರ ಕಂಡುಹಿಡಿಲಿಕ್ಕೆ ನಾವು ಪೈಥಾಗರಸ್ನ ನಿಯಮವನ್ನು ಹಾಕೋಣ. ಪೈಥಾಗರಸ್ನ ನಿಯಮ ಏನು ಹೇಳುತ್ತೆ? ಒಂದು ಲಂಬಕೋನ ತ್ರಿಭುಜದಲ್ಲಿ ಲಂಬಕೋನಕ್ಕೆ ಅಭಿಮುಖವಾದ ವಿಕರ್ಣದ ಮೇಲಿನ ವರ್ಗವು ಉಳಿದೆರಡು ಬಾಹುಗಳ ವರ್ಗಗಳ ಮೇಲಿನ ಮೊತ್ತಕ್ಕೆ ಸಮನಾಗಿರುತ್ತದೆ. ಅಂದರೆ AB square plus BC square is equal to AC square. ಉಳಿದೆರಡು ಬಾಹುಗಳ ವರ್ಗಗಳ ಮಾಡಿ ವರ್ಗಗಳನ್ನು ಕೂಡಿ ಮೊತ್ತಕ್ಕೆ ವಿಕರ್ಣದ ಮೊತ್ತ ವರ್ಗದ ಮೊತ್ತಕ್ಕೆ ಸಮ. ನೋಡಿ, AB X minus 7 whole square plus ಎರಡನೇ ಬಾಹು x square is equal to ವಿಕರ್ಣದ ವರ್ಗ. ಇದನ್ನು A minus B whole square ಸೂತ್ರ ಹಾಕಿ ವಿಸ್ತರಿಸಿದ್ರೆ ಎ ಸ್ಕ್ವೇರ್ ಮೈನಸ್ 2 AB plus B square, 7 square ಅಂದರೆ 49, ಪ್ಲಸ್ ಇದು ಎಕ್ಸ್ ಸ್ಕ್ವೇರ್ is equal to 13ರ ವರ್ಗ 169. ಈಗ ಎಕ್ಸ್ ಸ್ಕ್ವೇರ್ ಎಕ್ಸ್ ಸ್ಕ್ವೇರ್ ಸೇರಿಸೋಣ. 169 ಈ ಕಡೆ ಕರ್ಕೊಬಂದರೆ ವರ್ಗ ಸಮೀಕರಣದ ಆದರ್ಶ ರೂಪ ಸಿಗುತ್ತೆ. X square plus x square 2 x square 14 x 49, 169 ಈ ಬದಿಗೆ ಬಂದರೆ ಮೈನಸ್ 169. 169ರಲ್ಲಿ 49 ಕಳೆಯೋಣ, 120. ಇವರಿಬ್ಬರಲ್ಲಿ ಅಣ್ಣವರು 169, ಅವರಿಗೆ ಮೈನಸ್ ಇದೆ, ಹಾಗಾಗಿ ಇಲ್ಲಿ ಮೈನಸ್ಸು. ಎರಡನ್ನು ಸಾಮಾನ್ಯ ತೆಗೆದುಬಿಡೋಣ. ಎಕ್ಸ್ ಸ್ಕ್ವೇರ್ ಮೈನಸ್ 7x minus 60. 60ನ್ನು ಯಾವುದೋ ಎರಡು ಅಪವರ್ತಗಳನ್ನ ಗುಣಿಸಿದ್ರೆ 60 ಕಳೆದ್ರೆ 7 ಬರಬೇಕು. ಸೊ 60, ಎರಡು ಅಪವರ್ತಿಗಳು 12 ಮತ್ತು 15. 12ರಲ್ಲಿ 15 5 ಹೋದರೆ 7, 12 ಐದ್ಲ 60. ಹಾಗಾಗಿ 7 ಮಧ್ಯದ ಸಂಖ್ಯೆಗೆ ಋಣಾತ್ಮಕ ಚಿಹ್ನೆ ಮೈನಸ್ ಇದೆ. ಇಬ್ಬರಲ್ಲಿ ದೊಡ್ಡ ಅಪವರ್ತ್ಯಕ್ಕೆ ಮೈನಸ್ ಹಾಕೋಣ. ಕಳೀತಾ ಇರೋದ್ರಿಂದ ವಿರುದ್ಧ ಚಿಹ್ನೆ ಪ್ಲಸ್ ಇಲ್ಲಿಗೆ ಬರ್ತದೆ. ಈಗ ಏಳರ ಸ್ಥಾನದಲ್ಲಿ 12 ಮತ್ತು 5 ಬರದೆ, ಸಾಮಾನ್ಯ ತೆಗೆದೆ, ಎರಡು ಜೋಡಿ ಮಾಡಿ ಎಕ್ಸ್ ಮೈನಸ್ 12, ಎಕ್ಸ್ ಮೈನಸ್ 12 ಉಳಿತು. ಅದನ್ನು ಮತ್ತೊಂದು ಸರಿ ಸಾಮಾನ್ಯ ತೆಗೆದೆ, ಎಕ್ಸ್ ಪ್ಲಸ್ 5 ಉಳಿತು. ಮೈನಸ್ 12 ಇನ್ನೊಂದು ಬದಿಗೆ ಬಂದರೆ ಪ್ಲಸ್ 12, ಪ್ಲಸ್ 5 ಇನ್ನೊಂದು ಬದಿಗೆ ಬಂದರೆ ಮೈನಸ್ಸು. ನಮಗೆ ಬಾಹುಗಳ ಅಳತೆ ಮೈನಸ್ನಲ್ಲಿ ಇರೋ ಹಾಗಿಲ್ಲ, ಮೈನಸ್ 5 ಸೆಂಟಿಮೀಟ್ರ್ ಅನ್ನೋದು ಇಲ್ಲ. ಹಾಗಾಗಿ ಇದನ್ನು ಬಿಟ್ಬಿಡೋಣ, ಪ್ಲಸ್ ಉತ್ತರವನ್ನು ತಗೊಳ್ಳೋಣ. ಎಕ್ಸ್ ಅಂದರೆ ಏನು? ಪಾದದ ಉದ್ದ ಎಕ್ಸ್. ಸೊ ಪಾದದ ಉದ್ದ 12 ಸೆಂಟಿಮೀಟ್ರ್ ಆಯಿತು. ಎತ್ತರ ಎಕ್ಸ್ ಮೈನಸ್ 7 ಅಂದರೆ 12 ಮೈನಸ್ 7 5. ಹಾಗಾಗಿ ಲಂಬಕೋನ ತ್ರಿಭುಜದ ಮೂರು ಬಾಹುಗಳ ಅಳತೆ 5, 12, 13. ಇದನ್ನು ನಾವು ಪೈಥಾಗೊರಸ್ನ ತ್ರಿವಳಿಗಳು ಅಂಥೇಳಿ ಕರಿತೇವೆ.